ಲಿಫ್ಟಿಂಗ್ ನಲ್ಲಿ ಮಾಜಿ ಯೋಧನ ಮೊಮ್ಮಗ ವಿಶ್ವಾಸ್ಗೆ ಒಲಿದ 4 ಚಿನ್ನದ ಪದಕ. ರಾಷ್ಟ್ರಮಟ್ಟದ ಪವರ್ ಲಿಫ್ಟಿಂಗ್ ಪಂದ್ಯದಲ್ಲಿ ಮಾಜಿ ಯೋಧನ ಮೊಮ್ಮಗ ಕನ್ನಡದ ಹುಡುಗ ವಿಶ್ವಾಸ್ಗೆ ಒಲಿದ 4 ಚಿನ್ನದ ಪದಕ. ಕ್ಷೇತ್ರದ ವರ್ತೂರಿನ ಸೊರಹುಣಸೆ ಗ್ರಾಮದ ಯುವ ಪ್ರತಿಭೆ, ಇಲ್ಲಿನ ಗೋಲ್ಡ್ ಜಿಮ್ನ ತರಬೇತುದಾರ ಕ್ರೀಡಾಪಟು ಕಿರಣ್ ಅವರ ತರಬೇತಿಯಲ್ಲಿ ಪಳಗಿ ನಾಡಿಗೆ, ದೇಶಕ್ಕೆ ಕೀರ್ತಿ ತರುವಂತಹ ಸಾಧನೆ ಮಾಡಿದ್ದಾರೆ. ಸಾಧನೆಗೆ ದಾರಿ ಮಾಡಿಕೊಟ್ಟ ನನ್ನ ಪೋಷಕರಾದ ಉಮೇಶ್ ಮತ್ತು ಲೀಲಾವತಿ, ಸ್ನೇಹಿತರು ಹಾಗೂ ಗುರುಗಳನ್ನು ಎಂದೂ ಮರೆಯುವಂತಿಲ್ಲ. ಮುಂದಿನ ಏಷ್ಯನ್ ಕ್ರೀಡೆಗೆ ಸಿದ್ಧತೆ ನಡೆಸುತ್ತಿದ್ದೇನೆ ಎಂದು ವಿಶ್ವಾಸ್ ಹೇಳಿದ್ದಾರೆ. News desk, Veega News Kannada.
ನನ್ನ ಹೆಸರು ವಿಶ್ವಾಸ್ ಅಂತ. ನನ್ನ ಸ್ವಂತ ಊರು ಸೋರನ್ಸ್. ನಮ್ಮ ತಾತ ಹೆಸರು ಸೋರನ್ಸಿ ಮಿಲ್ಟ್ರಿ ರಾಮಣ್ಣ ಅಂತ. ನಮ್ಮ ಅಪ್ಪ ಹೆಸರು ಉಮೇಶ್ ಅಂತ. ನಮ್ಮ ತಾಯಿ ಹೆಸರು ನೀಲಾವತಿ ಅಂತ. ಹುಟ್ಟಿ ಬೆಳೆದಿದ್ದೆಲ್ಲ ಇದೆ ಊರ ವರ್ತೂರಲ್ಲೇ. ಇದು ಬಂದು ಕಾಂಪಿಟೇಷನ್ ಬಂದು ಆಗಿದ್ದು ನ್ಯಾಷನಲ್ ಲೆವೆಲ್ಲು, ನ್ಯಾಷನಲ್ ಚಾಂಪಿಯನ್ಶಿಪ್ ಅಂತ. ಇದು ಈ ವರ್ಷ ಆಗಿದ್ದು ಬನಶಂಕರಿ, ಬೆಂಗಳೂರಲ್ಲಿ ಬನಶಂಕರಿಯಲ್ಲಿ ಆಗಿತ್ತು. ಇದು national power lifting weight lifting championship ಅಂತ. ಇದು ನನ್ನ ಮೂರನೇ ಚಾಂಪಿಯನ್ಶಿಪ್ಪು. ನಂದು ಮೊದಲನೇ ಕಾಂಪಿಟೇಷನ್ ಬಂದು ಫೆಬ್ರವರಿಯಲ್ಲಿ ಮಾಡಿದ್ದೆ ಪವರ್ ಲಿಫ್ಟಿಂಗಲ್ಲಿ. ಮೊದಲನೇ ಕಾಂಪಿಟೇಷನ್ ಬಂದು ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಅಂತ. ಸೊ ಅಲ್ಲಿ ನಂದು ಗೋಲ್ಡ್ ಮೆಡಲ್ ಆಗಿತ್ತು. ಆಮೇಲೆ ಸೆಕೆಂಡ್ ಒಂದು ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ಪಲ್ಲಿ ಅಲ್ಲಿ 2 ಗೋಲ್ಡ್ ಮೆಡಲ್ ಆಗಿತ್ತು. ಆಮೇಲೆ ಇದು ನ್ಯಾಷನಲ್ ಲೆವೆಲಲ್ಲಿ ಟ್ರೈ ಮಾಡಿದೆ. ಸೊ ನ್ಯಾಷನಲ್ ಲೆವೆಲಲ್ಲಿ 4 ಗೋಲ್ಡ್ ಮೆಡಲು, 1 ಸಿಲ್ವರ್ ಮೆಡಲ್ ಆಯಿತು. ಚಾಂಪಿಯನ್ಶಿಪ್, ಏಷ್ಯನ್ ಚಾಂಪಿಯನ್ಶಿಪ್ ಅಂತ ಇದ್ದಿದೆ, ಅದಕ್ಕೆ ರೆಡಿ ಆಗ್ತಾ ಇದೆ ಸರ್.
ಯಾವ ಥರ ನೀವು ತರಬೇತಿ ಪಡೆದ್ರಿ? ಬಾಡಿ
ನಾನು ಫಿಟ್ನೆಸ್ಗೆ ಅಂತ ಜಿಮ್ಗೆ ಬರ್ತಾ ಇದ್ದೆ. ಸೊ ಆಲ್ಮೋಸ್ಟ್ 6-7 ಇಯರ್ಸಿಂದ ಫಿಟ್ನೆಸ್ ಫೀಲ್ಡಲ್ಲಿ ಇದ್ದೀನಿ. ಸೊ ಪವರ್ ಲಿಫ್ಟಿಂಗ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಬ್ರದರ್ ಕಿರಣ್ ಅವರು ಯೂನಿವರ್ಸಿಟಿ ಲೆವೆಲಲ್ಲಿ ಒಂದು ಕಾಂಪಿಟೇಷನ್ ಇದೆ. ಸೊ ಅಲ್ಲಿ ಮಾಡುವಂಥ ಅವರು ಫಸ್ಟ್ ಕಾಂಪಿಟೇಷನ್ ಮಾಡಿಸಿದ್ರು. ಸೊ ಅವರೇ ನಂಗೆ ಅವಾಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದು. ಸೊ ಆಗ ಅದು ಮಾಡ್ಕೊಬಂದು ಆಮೇಲೆ ನಂಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿ ಆಮೇಲೆ ಸ್ಟೇಟ್ ಲೆವೆಲಲ್ಲಿ ಆಯಿತು, ಈಗ ನ್ಯಾಷನಲ್ ಲೆವೆಲಲ್ಲಿ ಆಯಿತು ಸರ್.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಅಂದರೆ ನಾನು ಟ್ರೈನಿಂಗ್ ತಗೊಳೋದಲ್ಲ, ಇವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ತುಂಬ ಜನ ಹೇಳ್ಕೊಟ್ಟಿದ್ದಾರೆ ನನಗೆ, ಬ್ರದರ್ಸ್ ಅವರೆಲ್ಲ.
ಹೇಗಿತ್ತು ಕಾಂಪಿಟೇಷನ್ಸ್?
ಕಾಂಪಿಟೇಷನಲ್ಲಿ ತುಂಬ ಟಫ್ ಕಾಂಪಿಟೇಷನ್ ಇತ್ತು. ನ್ಯಾಷನಲ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ಸಿಂದ ಬರ್ತಾರೆ. ಛತ್ತೀಸ್ಗಢದಿಂದ ಬಂದಿದ್ದರು, ಗುಜರಾತಿಂದ ಬಂದಿದ್ದರು, ಯೂನಿಯನ್ ಟೆರಿಟರೀಸ್ ಆ ಕಡೆ ಎಲ್ಲ ಬಂದಿದ್ದರು. ಸೊ ತುಂಬ ಟಫ್ ಕಾಂಪಿಟೇಷನ್ ಇತ್ತು. ಬಟ್ ಅಲ್ಲಿಗೂ ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಅದ್ರ ಮಾಡಿದ ಕಾರಣ 4 ಗೋಲ್ಡ್ ಮೆಡಲ್ ಆಯಿತು.
ಮುಂದೆ ನಿಮ್ಮ ಗುರಿ ಏನಿದೆ ಬಾಡಿ ಬಿಲ್ಡಿಂಗ್?
ಬಂದ್ಬಿಟ್ಟು ನನಗೆ ಒಂದು 5 ವರ್ಷದಿಂದ ಪರಿಚಯ. ನಾನು ಫಿಟ್ನೆಸ್ ಫೀಲ್ಡ್ ಬಂದು ಕಾಂಪಿಟೇಷನ್ ಮಾಡೋದು ಪರಿಚಯ. ಒಳ್ಳೆ ಹುಡುಗ, ಅವಾಗಿಂದ ಸ್ಕೂಲಿಂದನೂ ಪರಿಚಯ. ಸ್ಕೂಲಿಂದ ಅವತ್ತಿಂದ ಜಿಮ್ಗೆ ಪ್ರತಿದಿನ ಡೈಲಿ ಹೋಗ್ತಾನೆ. ಒಳ್ಳೆ ಹಾರ್ಡ್ ವರ್ಕರು. ಇವತ್ತಿಗೂ ಕಾಲೇಜ್ ಓದ್ತಾ ಇದ್ದಾನೆ, ಡಿಗ್ರಿ ಮಾಡ್ತಾ ಇದ್ದಾನೆ. ಇನ್ನು ಜಸ್ಟ್ ಇವನಿಗೆ 20 ವರ್ಷ ಅಷ್ಟೇ. 20 ವರ್ಷಕ್ಕೆ ಇಷ್ಟು ಸಾಧನೆ ತುಂಬ ಅಷ್ಟು ಈಸಿ ಅಲ್ಲ. ಬಟ್ ಆ ಸಾಧನೆಗೆ ತಕ್ಕಂತೆ ಹಾರ್ಡ್ ವರ್ಕು ಮಾಡಿದ್ದಾನೆ, ಎಲ್ಲ ತರಹ ತರಬೇತಿನ ತೊಗೊಂಡಿದ್ದಾನೆ. ಆದ್ದರಿಂದ ಈ ಹುಡುಗಗೆ ಇನ್ನೂ ಒಳ್ಳೇದಾಗಲಿ, ಫ್ಯೂಚರಲ್ಲಿ ಒಳ್ಳೊಳ್ಳೆ ಸಪೋರ್ಟ್ ಸಿಗಲಿ, ಗೌರ್ಮೆಂಟ್ ಕಡೆಯಿಂದ ಆಗಲಿ ಎಲ್ಲ ಕಡೆಯಿಂದ ಒಳ್ಳೇದಾಗಲಿ. ಮತ್ತು ಇವ್ರು ಮಾಡಿರುವಂಥ ಫೆಡ್ರೇಷನ್ WRPF ಮತ್ತು ಫೆಡ್ರೇಷನಿಂದ ಮುಂದೆ ಏನು ಇಂಟರ್ನ್ಯಾಷನಲ್ ಇದು ಅದು ಸೆಲೆಕ್ಟೆಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸೆಲೆಕ್ಟೆಡ್ ಇನ್ನೊಂದು ವೀಕಲ್ಲಿ ಇದೆ, ಅದಕ್ಕೂ ಹೋಗಿ ಒಳ್ಳೇದಾಗಲಿ, ಕಂಗ್ರ್ಯಾಟ್ಸು. ಮತ್ತೆ ಕಂಗ್ರ್ಯಾಟ್ಸ್ ಹೇಳ್ತಾ ನಾನು ಎಲ್ಲ ಎಲ್ಲ ನಮ್ಮ ಕನ್ನಡಿಗರಿಗೆ ಇಂಥ ಒಳ್ಳೆ ಅಥ್ಲೆಟ್ಸ್ ಹುಟ್ಲಿ. ಇನ್ನು ಫ್ಯೂಚರ್ ಇವಾಗ ಏನಿದೆ ಜನ್ರೇಷನ್, ಒಳ್ಳೊಳ್ಳೆ ಅಥ್ಲೆಟ್ಸ್ ಬರ್ತಾ ಇದ್ದಾರೆ. ಸೊ ಇದೇ ಥರ ಮುಂದೆ ಮುಂದೆ ಮಕ್ಕಳು ಬಂದು ಒಳ್ಳೆ ಪಾರ್ಟಿಸಿಪೇಟ್ ಮಾಡಿ ದೇಶಕ್ಕೆ ಒಳ್ಳೆ ಕೀರ್ತಿ ತಂದರೆ ಅದೇ ಖುಷಿ. ಯಾಕಂದರೆ ಹಿಂದೆ ನಾನು ಮಾಡಿದ್ದೀನಿ ಪವರ್ ಲಿಫ್ಟಿಂಗು. ಅದೇ ಥರ ನಾನೇನು ಮಾಡಿದ್ದೀನಿ, ನನಗಿಂತ ಒಳ್ಳೆ ಹೆಸರು ಮಾಡಲಿ ಅಂತ ನಾನು ಆಶಿಸ್ತೀನಿ. ನಿಮಗೆ ಒಳ್ಳೇದಾಗಲಿ. ಜೈ ಹಿಂದ್.